ಧರ್ಮಸ್ಥಳ ಪ್ರಕರಣ ಕಳೆದ 3 ತಿಂಗಳಿಂದ ಬಹಳ ದೊಡ್ಡ ಮಟ್ಟದಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಇತ್ತು. ಆದ್ರೆ ಒಂದು 15-20 ದಿನಗಳಿಂದ ಚರ್ಚೆಯಾದಂತ ವೇಗದಲ್ಲೇ ಆ ಕುಸಿತವನ್ನ ಕಾಣ್ತು, ಚರ್ಚೆಯಿಂದ ಹೊರಗುಳಿತು. ಇದಕ್ಕೆ ಕಾರಣ ಆಗಿತ್ತು ಆ ಮೊದಲು ದೂರುದಾರ ಮತ್ತು ಸಾಕ್ಷಿದಾರ ಆಗಿದ್ದ ಚಿನ್ನಯ್ಯ ನಂತರ ಆರೋಪಿಯಾಗಿ ತನ್ನ ಹೇಳಿಕೆಯನ್ನ ಬದಲಿಸಿ ಮತ್ತು ಯಾರೆಲ್ಲ ಹೋರಾಟಗಾರರಿದ್ರು ಅವರೆಲ್ಲ ಬಹುತೇಕ ಚದುರಿ ಹೋಗಿ ಒಂದು ಬಲಕ್ಕೆ, ಅಂದ್ರೆ ಒಂದು ಕಡೆಯಲ್ಲಿದ್ದಂತವರಿಗೆ ಒಂದು ರೀತಿಯ ಬಲದ ಹೋರಾಟ ಆದ ಕಾರಣಕ್ಕಾಗಿ ಸಂಪೂರ್ಣವಾಗಿ ನಿಧಾನಕ್ಕೆ ಇದು ತೆರೆಮರೆಗೆ ಸರಿತಾ ಇತ್ತು. ಆದ್ರೆ ಪ್ರಕರಣ ಇನ್ನೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಿದೆ ಅನ್ನೋದಕ್ಕೆ ಇವತ್ತಿನ ಬೆಳವಣಿಗೆ ಸಾಕ್ಷಿ. ನ್ಯಾಯಾಲಯದ ಅನುಮತಿಯನ್ನ ಪಡೆದುಕೊಂಡು SIT ಕಳೆದ 2-3 ದಿನಗಳ ಹಿಂದೆ SIT ಚಿನ್ನಯ್ಯನ ಸಹೋದರಿ ಮತ್ತು ಆತನ ಎರಡನೇ ಪತ್ನಿ ಮಲ್ಲಿಕಾ ಇಬ್ಬರನ್ನು ಕೂಡ SIT ಕಚೇರಿಗೆ ಕರೆಸಿಕೊಂಡು ಸಂಪೂರ್ಣ ವಿಚಾರಣೆಯನ್ನ ನಡೆಸಿ ದಾಖಲೆಗಳನ್ನ ಕಲೆ ಹಾಕಿತ್ತು, ಜೊತೆಗೆ ಎಲ್ಲವನ್ನ ರೆಕಾರ್ಡ್ ಮಾಡ್ಕೊಂಡಿತ್ತು. ಈಗ ನ್ಯಾಯಾಲಯದ ಅನುಮತಿಯನ್ನ ಪಡೆದುಕೊಂಡು ಶಿವಮೊಗ್ಗ ಜೈಲಿಗೆ ತೆರಳಿ, ಚಿನ್ನಯ್ಯನ ಶಿವಮೊಗ್ಗ ಜೈಲಿನಲ್ಲಿ ಇಡ್ಲಾಗಿದೆ, ಅಲ್ಲಿಗೆ ತೆರಳಿ ಇವತ್ತು ಮತ್ತು ನಾಳೆ ವಿಚಾರಣೆಯನ್ನು ನಡೆಸ್ತಾ ಇದೆ. ಮಾಹಿತಿಗಳ ಪ್ರಕಾರ ಇವತ್ತು ಕೂಡ SIT ಅಧಿಕಾರಿಗಳ ಮುಂದೆ ಒಂದೇ ಜಾಗದಲ್ಲಿ 10 ಶವಗಳನ್ನ ನಾನು ಹೂತಿದ್ದೀನಿ ಅಂತ ಚಿನ್ನಯ್ಯ ಮತ್ತ ಅದನ್ನೇ ಹೇಳ್ತಿದ್ದಾನೆ ಅಂತ. ಹಾಗಾದ್ರೆ ಬೆಳ್ತಂಗಡಿ ಕೋರ್ಟ್ಗೆ ತನ್ನ ತಪ್ಪೊಪ್ಪಿಗೆ, ಅಂದ್ರೆ ನಾನು ಹೇಳಿದ್ದು ತಪ್ಪು ಅಂತ ಒಂದು 3-4 ದಿನ ಆತನ ಹೇಳಿಕೆಯನ್ನ, ಆತನ ಸ್ಟೇಟ್ಮೆಂಟ್ ಅನ್ನ ಕೋರ್ಟ್ ದಾಖಲಿಸು ಒಂದಿನ ಮುಗ್ದಿಲ್ಲ. ಆ ಸಂದರ್ಭದಲ್ಲಿ ಆತ ಏನ್ ಹೇಳ್ದ, ಯಾವುದು ಇಲ್ಲಿ ತನಕ ಬಹಿರಂಗ ಆಗಿಲ್ಲ, ಡಿಸ್ಕ್ಲೋಸ್ ಆಗಿಲ್ಲ. SIT ತನ್ನ ವಿಚಾರಣೆಯನ್ನ ಆರಂಭ ಮಾಡಿದ ಇಲ್ಲಿವರೆಗೆ ಯಾವುದೇ ಮಾಹಿತಿಯನ್ನ ಅಧಿಕೃತವಾಗಿ ಬಿಟ್ಟು ಕೊಟ್ಟಿಲ್ಲ. ಮತ್ತೆ ಇಲ್ಲಿ ತನಕ ಚಾರ್ಜ್ ಶೀಟ್ ಆಗಿರ್ಬೋದು ಅಥವಾ ಯಾವುದೇ ಮಧ್ಯಂತರ ವರದಿಯನ್ನ ಸರ್ಕಾರಕ್ಕಾಗ್ಲಿ ಅಥವಾ ನ್ಯಾಯಾಲಯಕ್ಕಾಗ್ಲಿ ಸಲ್ಲಿಸಿಲ್ಲ. ಅದರ ವಿಚಾರಣೆ ಇನ್ನೂ ಕೂಡ ಮುಂದುವರಿತಾ ಇದೆ. ಈ ನಡುವೆ ಮತ್ತೆ ಆತನನ್ನ ವಿಚಾರಣೆಗೆ ಒಳಪಡಿಸಿರೋದು ಯಾವ ಕಾರಣಕ್ಕಾಗಿ ಅನ್ನೋದು ಪ್ರಮುಖವಾಗುತ್ತೆ. ಜೊತೆಗೆ ಆತ ಮತ್ತೆ ಅದೇ ಸ್ಟೇಟ್ಮೆಂಟ್ ಅನ್ನ ಹೇಳ್ತಿದ್ದಾನೆ ಅಂತಂದ್ರೆ ಏನಾಗ್ತಿದೆ? ಮೊದಲೊಂದು ಸ್ಟೇಟ್ಮೆಂಟ್ ಕೊಟ್ಟ, ನಂತರ ತನ್ನ ಹೇಳಿಕೆಯನ್ನ ಆತ ಬದಲಿಸ್ತಾ, ತನ್ನ ಮೇಲೆ ಒತ್ತಡ ಇತ್ತು ಮತ್ತು ಪ್ರಲೋಭನೆ ಮಾಡಿದ್ರು ಅಂತ ಹೇಳ್ದ ಅಂತ ಸುದ್ದಿ ಆಯ್ತು. ಆದ್ರೆ ಅಧಿಕೃತತೆ ಇಲ್ಲ, ಯಾಕೆಂದ್ರೆ SIT ಹೇಳಿಲ್ಲ. ಆ ನಂತರ ಮತ್ತೆ ಈಗ ಆತನ ವಿಚಾರಣೆ ಸಂದರ್ಭದಲ್ಲಿ 10 ಶವಗಳನ್ನ ಒಂದೇ ಜಾಗದಲ್ಲಿ ಹೂತಿದ್ದೀನಿ ಅಂತ ಆತ ಹೇಳ್ತಾ ಇದ್ದಾನೆ ಅನ್ನೋ ಮಾಹಿತಿ ಇದೆ. ಯಾವುದು ನಿಜ, ಆತ ಏನ್ ಹೇಳ್ತಿದ್ದಾನೆ? ಇಡೀ ರಾಜ್ಯದ ಕುತೂಹಲ ಕೆರಳಿಸಿರುವ ವಿಚಾರ. ಆದ್ರೆ ತನಿಖಾ ತಂಡ ಇಲ್ಲಿ ತನಕ ಯಾವುದೇ ಒಂದು ಸುದ್ದಿಯನ್ನ ಬಿಟ್ಕೊಟ್ಟಿಲ್ಲ, ಯಾಕೆ ಅನ್ನೋ ಪ್ರಶ್ನೆನೂ ಇದೆ. ಆದಷ್ಟು ಬೇಗ ನಾವು ಮುಗಿಸಿ ಅಂತ, ತನಿಖೆಯನ್ನ ಮುಗಿಸಿ ವರದಿ ಸಲ್ಲಿಸಿ ಅಂತ ಹೇಳಿದೀವಿ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ರು. ಆದ್ರೆ ಆದಷ್ಟು ಬೇಗ ಯಾವಾಗ ಆಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಚಿನ್ನಯ್ಯ ಮತ್ತೆ ಈ ತರದ ಹೇಳಿಕೆ ಕೊಡೋದ್ರಿಂದ ಏನ್ ಬೆಳವಣಿಗೆಗಳಾಗ್ಬೋದು ಅನ್ನೋದು ಬಹಳ ಪ್ರಮುಖವಾಗತ್ತೆ. ಯಾಕೆಂದ್ರೆ ಬಂಗ್ಲೆಗುಡ್ಡೆ ಪ್ರದೇಶದಲ್ಲಿ ಸುಮಾರು 7ಕ್ಕಿಂತ ಹೆಚ್ಚಿನ ಅಸ್ಥಿ ಪಂಜರ, ಮಾನವ ಅವಶೇಷ ಸಿಕ್ಕಿತ್ತು. ಅದರ ರಿಪೋರ್ಟ್ಗಳೆಲ್ಲವೂ ಇನ್ನೂ ಕೈ ಸೇರ್ಬೇಕಿದೆ, ಕೆಲವು ಸೇರಿದವೆ. ಪುರುಷರು ಅನ್ನ ಮಾತ್ರಕ್ಕೆ, ಅಂದ್ರೆ ಪುರುಷರ ಅಸ್ಥಿ ಪಂಜರ ಸಿಕ್ಕಿದೆ ಅಂತ ಮಾತ್ರಕ್ಕೆ ಅದನ್ನ ಹಾಗೆ ಬಿಡೋದಕ್ಕಾಗೋದಿಲ್ಲ. ಅಲ್ಲಾಗಿರುವಂತ ಅಸಹಜ ಸಾವಿನ ಪ್ರಕರಣಗಳು, ಒಂದೇ ದಿನಕ್ಕೆ ಶವ ಸಿಕ್ಕಿ ಅವತ್ತೇ ದಫನ್ ಮಾಡಿದ್ದು, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಆಗಿನ ವೈದ್ಯಾಧಿಕಾರಿಗಳನ್ನ, ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನ, ಇವರೆಲ್ಲರನ್ನ SIT ವಿಚಾರಣೆಗೆ ಒಳಪಡಿಸಿದೆ. ವಿಚಾರಣೆ ನಡೀತಾ ಇದೆ. ವಿಚಾರಣೆ ಏನಾಗಿದೆ ಅನ್ನೋದ್ರ ಬಗ್ಗೆ ಅಧಿಕೃತ ಮಾಹಿತಿ ಅಂತೂ ಇಲ್ಲ, ಎಲ್ಲವೂ ಊಹಾಪೋಹ. ಅದೆಲ್ಲ ಅಧಿಕೃತತೆ ಸಿಗಬೇಕು ಅಂತಂದ್ರೆ SIT ತನ್ನ ವರದಿಯನ್ನ ಒಂದ್ ವೇಳೆ ಸಲ್ಲಿಕೆ ಮಾಡ್ಬೇಕು, ಇಲ್ಲ ಅಂತಂದ್ರೆ ಸರ್ಕಾರ ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು. SIT ಅಂತೂ ಮಾಹಿತಿ ಕೊಡೋ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಕಾದ್ ನೋಡ್ಬೇಕು ಮುಂದಿನ ಬೆಳವಣಿಗೆ ಏನಾಗತ್ತೆ.